ಗುರು ನಮಸ್ಕಾರ, ನಾನು ನಿಮ್ಮ ಮಿಸ್ಟರ್ ಒಂಟಿ ಟ್ರಾವೆಲರ್. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ಒಂದು ನನ್ನ ಕಿವಿಗೆ ಒಂದು ವಿಷಯ ಬಿತ್ತು ಗುರು. ಏನಪ್ಪಾ ಅಂತ ಅಂದ್ರೆ, ನಾವು ದುಡ್ಡು ಕೊಟ್ಬಿಟ್ಟು ಟಿಪಿಕಲ್ ಅವ್ರಿಗೆ ನಾವು ಸಬ್ಸ್ಕ್ರೈಬರ್ಸ್ ಮಾಡಿಸ್ಕೊತಿದೀವಂತೆ. ನಾವು ಸಬ್ಸ್ಕ್ರೈಬರ್ಸ್ ದುಡ್ಡು ಕೊಟ್ಬಿಟ್ಟು ಅದು ಎಲ್ಲಿಂದ ಮಾಡಿಸ್ಕೊತಾ ಇದೀವಿ ನಮ್ಗೆ ಗೊತ್ತಿಲ್ಲ ಗುರು. ಯಾಕಪ್ಪ ಅಂತಂದ್ರೆ ಅವ್ರ ನೇಮ್ ತಗೊಳಕ್ಕೂ ನಾನು ಇಷ್ಟಪಡಲ್ಲ. ಥೂ, ನಂಗೆ ಒಂಥರ ಅಸಹ್ಯ ಆಗುತ್ತೆ ಅವ್ರ ನೇಮ್ ತಗೊಳಕ್ಕೆ. ಅವರು ಮಧುಶ್ರೀ ಅಂತ ಅವರು. ಅಲ್ಲ ಗುರು, ನಾವು ಗುಂಪು ಮಾಡ್ತಾ ಇದೀವಿ ಅಂತ ಹೇಳ್ದಲ್ಲ ನೀನು, ಬಾ ಶೆಡ್ಗೆ ತೋರಿಸ್ತೀನಿ, ಬಾರಪ್ಪ ತೋರಿಸ್ತೀವಿ ಶೆಡ್ಗೆ ಬಾ, ಏನ್ ಗುಂಪು ಮಾಡ್ತಾ ಇದೀವಿ ಅಂತ. ಅಲ್ಲ, ನೀನು ಇನ್ನೂ ಒಂದ್ ವಿಷಯ ಹೇಳ್ದೆ, ಅದು ನಂಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಏನಪ್ಪಾ ಅಂತ ಅಂದ್ರೆ, ಥರ್ಡ್ ಓನರ್ ಗಾಡಿ ತಗೊಂಡವ್ರೆ ಅಂತ ನೀನು ಟಿಪಿಕಲ್ ಅವ್ರಿಗೆ ಹೇಳ್ತೀಯ. ನೀನ್ ಥರ್ಡ್ ಮಾಡ್ಕೊಂಡ್ರು ನೀನು ಅಂತ ಗಾಡಿಗಳನ್ನ ನೀನ್ ತಗೊಳಕ್ಕಾಗಲ್ಲ ಕಣ. ಚಾಲೆಂಜ್ ಕಟ್ತೀನಿ, ನೀನ್ ಆತರ ಗಾಡಿ ತಗೊಳಕ್ಕಾಗಲ್ಲ. ಟಿಪಿಕಲ್ ಅವರು ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಸಬ್ಸ್ಕ್ರೈಬರ್ಸ್ ಮಾಡ್ತವ್ರೆ ಅಂತ ನೀನ್ ಹೇಳ್ತೀಯಲ್ಲ, ನಾನು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನ್ ಹೇಳ್ತಾ ಇದ್ದೀನಿ. ನಾನು ಅವ್ರ ಹತ್ರ ಹೋದಾಗ ನನ್ಗೆ 500ರಿಂದ 600 ಸಬ್ಸ್ಕ್ರೈಬರ್ಸ್ ಇದ್ರು ಗುರು. ಅವಾಗ ಈಗ ಇವತ್ತಿನ ದಿವಸಕ್ಕೆ ನನ್ಗೆ 2000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಯೂಟ್ಯೂಬ್ ಅಲ್ಲಿ. ಆದ್ರೆ ನನ್ನ ಯಾವತ್ತೂ ತಮ್ಮನ್ ತರ ಟ್ರೀಟ್ ಮಾಡೋರೆ ಅವರು. ಯಾವತ್ತು ನನ್ನ ಹತ್ರ ದುಡ್ಡು ಇಸ್ಕೊಂಡಿಲ್ಲ, ನಾನು ದುಡ್ಡು ಕೊಟ್ಟು ಮಾಡ್ಸಿ ಅಂತಾನು ನಾನು ಯಾವತ್ತೂ ಹೇಳಿಲ್ಲ. ಜೊತೆಗೆ ಇನ್ನೊಂದ್ ಏನಪ್ಪಾ ಅಂತ ಅಂದ್ರೆ, ನಮ್ ಟಿಪಿಕಲ್ ಅವರು ಯಾವುದೇ ಕನ್ನಡಿಗರು, ಯಾವುದೇ ಕನ್ನಡ ಯೂಟ್ಯೂಬರ್ ಬಂದ್ರು ಅವ್ರಿಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಟಿಪಿಕಲ್ ಅವ್ರನ್ನ ನಾನು ಪರ್ಸನಲ್ ಆಗಿ ನೋಡಿದೀನಿ, ಅವರು ಎಂತ ಕನ್ನಡ ಯೂಟ್ಯೂಬರ್ಸ್ ಬಂದ್ರು ಸಪೋರ್ಟ್ ನಿಂತ್ಕೋತಾರೆ ಗುರು. ಅದ್ ಯಾರೇ ಆಗಿರ್ಲಿ, 1000 ಸಬ್ಸ್ಕ್ರೈಬರ್ಸ್ ಆಗಿರ್ಲಿ, 500 ಸಬ್ಸ್ಕ್ರೈಬರ್ಸ್ ಇರ್ಲಿ, ಅವೆಲ್ಲ ಮ್ಯಾಟರ್ ಅಲ್ಲ. ಕನ್ನಡದಲ್ಲಿ ಅವನು ಕಂಟೆಂಟ್ ಮಾಡ್ತಾವನ, ಅವನಿಗೆ ಸಪೋರ್ಟ್ ಕೊಟ್ಟೆ ಕೊಡ್ತಾರೆ. ಅದು ಟಿಪಿಕಲ್ ಕನ್ನಡಿಗ, ಅರ್ಥ ಮಾಡ್ಕೊ. ಸುಮ್ನೆ ಚೈಲ್ಡ್ ಚೈಲ್ಡ್ ತರ ಎಲ್ಲ ಮಾತಾಡ್ಕೊಂಡು ಕೆಲ್ಸವಿಲ್ದೆ ಅಲ್ಲಿ ಬಂದು ಮಾತಾಡ್ಬೇಡ. ಇಲ್ಲಿ ಕನ್ನಡ ಉಳ್ಸಿ ಕನ್ನಡ ಬೆಳ್ಸೋ ಕನ್ನಡಿಗ ಅಂತ ಅಂದ್ರೆ ಅದು ಟಿಪಿಕಲ್ ಕನ್ನಡಿಗ ಗುರು. ಇನ್ನೂ ಒಂದೇನಪ್ಪ ಹೇಳ್ಬೇಕು ಅಂತ ಅಂದ್ರೆ, ನಮ್ಮ ಕನ್ನಡಿಗರನ್ನ ಬೆಳ್ಸೋ ಒಬ್ಬ ನಿಜವಾದ ಕನ್ನಡಿಗ ಅಂತ ಅಂದ್ರೆ ಅದು ಟಿಪಿಕಲ್ ಕನ್ನಡಿಗ ಗುರು. ಟಿಪಿಕಲ್ ಅವ್ರ ಬಗ್ಗೆ ಮಾತಾಡೋದ್ ಬಿಟ್ಬಿಟ್ಟು ನಿನ್ ಕೆಲ್ಸ ಎಷ್ಟೈತೆ ಅಷ್ಟ್ ನೋಡ್ಕೊಂಡ್ರೆ ಸರಿ, ನೀನ್ ಬದಿಕಂಡೆ ಅಂತಾನೆ ಅರ್ಥ. ಸುಮ್ನೆ ಇಲ್ದೇ ಇರೋದೆಲ್ಲ ಬಂದ್ಬಿಟ್ಟು ಅವ್ರು ಹಂಗಂದ್ರು ಹಿಂಗಂದ್ರು ಅಂತ ಸುಮ್ನೆ ವಿಡಿಯೋ ಮಾಡಿ ಕಾಂಟ್ರವರ್ಸಿ ಮಾಡಿದ್ರೆ ಸರಿ ಇರಲ್ಲ. ಯಾಕ್ ಬೇಕು ನಿಂಗೆ ಇವೆಲ್ಲ? ಯಾಕ ಗುರು ಬೇಕು ನಿನ್ಗೆ ಇವೆಲ್ಲ? ಫಸ್ಟ್ ನಿಂದ ಎಷ್ಟೈತೆ ಕೆಲ್ಸ ಅಷ್ಟ್ ನೋಡ್ಕೊಳದ್ ಕಲಿ ಫಸ್ಟ್. ಬೇರೆಯವ್ರಿಗೆ ಮೂಗ್ ತೋರ್ಸಕ್ ಬರ್ಬೇಡ ಗುರು. RP bro ನಿನ್ ಜೊತೆ ಸೆಲ್ಫಿ ತಕೊಂಡು ಏನೋ Instagram ಸ್ಟೋರಿಗೆ ಹಾಕ್ಲಿಲ್ಲ ಅಂದಿದ್ದಕ್ಕೆ ಈ ರೇಂಜ್ ತಿಕ್ಕ ಹೊರ್ಕತಿದ್ಯಾ? ಅದು ಒಂದ್ ಮ್ಯಾಟರಾ?
ಅಲ್ಲ, ಫಸ್ಟ್ ಆಫ್ ಆಲ್ ನೀನೇ ದೊಡ್ಡ ಸೆಲೆಬ್ರಿಟಿ ಅನ್ಕೊಬಿಟ್ಟಿದ್ಯಾ. ನಿನ್ ಜೊತೆ ಸೆಲ್ಫಿ ತೆಗೆದು ಏನು Instagram ಅಲ್ಲೆಲ್ಲ ಪೋಸ್ಟ್ ಮಾಡೋ ಅಂತದ್ದು ಅಷ್ಟೊಂದು ನೀನೇನ್ ಬೆಳೆದ್ಬಿಟ್ಟಿದ್ಯಾ? ಅಲ್ಲ ಗುರು, ಅವ್ರ ಅಕೌಂಟು ಅವ್ರ ಇಷ್ಟ. ಯಾಕ್ ಗುರು ಹಿಂಗೆಲ್ಲ ಚೈಲ್ಡ್ ಚೈಲ್ಡ್ ತರ ಮಾತಾಡಿ ಸುಮ್ನೆ ಬಂದು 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 ನಮ್ಮ ಹತ್ರನೇ ಹೊಡ್ಸ್ಕತ್ಯಾ? ಫಸ್ಟು ನಿನ್ ಕೆಲ್ಸ ನೀನ್ ನೋಡ್ಕೊಳದ್ ಕಲಿ, ಆಮೇಲೆ ಬೇರೆಯವ್ರ ಬಗ್ಗೆ ಮೂಗ್ ತೋರ್ಸಕ್ ಬಂದು ಮೂಗಲ್ಲ ಬೇರೆ ಏನೋ ತೋರ್ಸಕ್ ಬತ್ತವನೆ ಅಷ್ಟೇ ಗುರು. ಇನ್ನೇನು ಇಷ್ಟ ಇವನ್ ಬಗ್ಗೆ ಅಸಹ್ಯ ಅಸಹ್ಯ ಗುರು. ನೀನ್ ಒಂಥರ ನಿನ್ ಬಗ್ಗೆ ಎಷ್ಟೇ ಹೇಳಿದ್ರು ಒಂಥರ ಅಸಹ್ಯ ನಮ್ಗೇನೆ. ಒಳೆ ಈ ಕೊಚ್ಚೆ ಮೇಲೆ ಕಲ್ಲಾಕ್ದಂಗೆ ನಮ್ ಮೇಲೆ ನಮ್ಗೆ ಆರ್ತದಲ್ಲ ಆ ತರ ಅದು. ಗುರು ಸಾಕು, ಮುಗಿಸ್ತೀನಿ. ಇವನ್ ಬಗ್ಗೆ ನಮ್ಗೆ ಹೇಳಕ್ ಒಂಥರ ಅಸಹ್ಯ ಆಯ್ತದೆ. ಸರಿ ಗಾಯ್ಸ್, ಬರ್ತೀನಿ.